ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಹೇರ್ಸ್ ಉದುರೋಗೋಸ್ಕರ, ಆಮೇಲೆ ಕೂದಲು ಉದ್ದವಾಗಿ ಬರೋಗೋಸ್ಕರ, ಮತ್ತು ಕೂದಲು ಉದುರಿರೋ ಜಾಗದಲ್ಲಿ ಮತ್ತೆ ಬೆಳೆಯೋಗೋಸ್ಕರ ನಾನು ಒಂದು ಸುಲಭವಾದ ಹೇರ್ ಆಯಿಲನ್ನು ನಾನು ಹೇಳ್ತೀನಿ. ಇದನ್ನು ಒಂದು ಸರಿ ನೀವು ಮಾಡಿಟ್ಟರು ನೀವು ತಿಂಗಳಾಗಟ್ಟಲೆ ಯೂಸ್ ಮಾಡ್ಬೋದು. ಒಂದು ಕಾ ಟೂ ಹಂಡ್ರೆಡ್ ಎಮ್ ಎಲ್ನಷ್ಟು ನೀವು ಕೊಕೊನಟ್ ಆಯಿಲನ್ನು ತೆಗೆದುಕೊಂಡು ಇದನ್ನು ಮಾಡಿಟ್ಟು ಹರ್ಬಲ್ ಆಯಿಲ್ ಥರನೇ ನೀವು ಮನೆಯಲ್ಲೇ ತಯಾರು ಮಾಡ್ಬೋದು ಇದನ್ನು ನ್ಯಾಚುರಲ್ ಆಗಿ. ಇದಕ್ಕೆ ಇದರಿಂದ ಸೈಡ್ ಎಫೆಕ್ಟು ಇಲ್ಲ. ನೀವು ತಲೆ ಸ್ನಾನ ಮಾಡ್ತಿರಲ್ಲ, ಆವಾಗ ಅದಕ್ಕಿಂತ ಮುಂಚೆ ನೀವು ನೀಟಾಗಿ ಅಪ್ಲೈ ಮಾಡಿಕೊಂಡು ಆಮೇಲೆ ಒನ್ ಅವರ್ ಬಿಟ್ಟು ತಲೆ ತೊಳ್ಕೊಬೋದು. ಇದು ಹೇಗೆ ಅಂತ ನಾನು ತಿಳಿಸ್ತೀನಿ. ಫಸ್ಟು ಇದಕ್ಕಿಂತ ಮುಂಚೆ ಹೊಸಬರು ಯಾರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ನಿಮಗೆ ನನ್ನ ಮುಂದಿನ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ತಲುಪ್ತದೆ. ಆಮೇಲೆ ಏನಂದರೆ, ಫಸ್ಟು ಒಂದು ಟೂ ಹಂಡ್ರೆಡಷ್ಟು ಎಮ್ ಎಲ್ ಅಷ್ಟು ಕೋಕೋನಟ್ ಆಯಿಲನ್ನು ತೆಗೆದುಕೊಳ್ಳಿ, ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳಿ. ಅದಕ್ಕೆ ಒಂದು ಹಿಡಿಯಷ್ಟು, ನಿಮ್ಮ ಕೈಯಿಂದ ಒಂದು ಹಿಡಿಯಷ್ಟು ಕಟ್ ಮಾಡಿರೋ ಅಲೋವೆರಾ ಜೆಲ್ ಎಲೆ, ನ್ಯಾಚುರಲ್ ಆಗಿರೋದೇ ಎಲೆದ್ದೇನೆ ತೊಳ್ಕೊಂಡು ಅದನ್ನು ಸಣ್ಣಗೆ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡು ಒಂದು ಹಿಡಿ ಆಗಬೇಕು ಅದು, ಮಿನಿಮಮ್ ಒಂದು ಇಷ್ಟು ಇಷ್ಟ ಆಗಬೇಕು. ಅಷ್ಟಾದರೆ ಅದನ್ನು ಆ ಆಯಿಲಿಗೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಹಿಡಿಯಷ್ಟು ಈರುಳ್ಳಿ, ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಅದನ್ನು ಹಾಕಿ. ಇವೆಲ್ಲನೂ ಸಣ್ಣ ಉರಿಯಲ್ಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದು ಎಲ್ಲ ಅಲೋವೆರಾ ಜೆಲ್ಲನು ಫುಲ್ ಇದಾಗಬೇಕು, ಬೆಂದು ಬಿಡಬೇಕು. ಆಮೇಲೆ ಈರುಳ್ಳಿ ಬೆಂದು ಬಿಡಬೇಕು. ಅಲ್ಲಿವರೆಗೂ ಚೆನ್ನಾಗಿ ಆಯಿಲನ್ನು ಕುದಿಸ್ಬೇಕು. ಆದರೆ ಜೋರು ಇಡಬಾರ್ದು, ಸಣ್ಣಲ್ಲೇ ಇಟ್ಟು ಅದನ್ನು ಕುದಿಸಿ. ಕುಸಿದಾದಮೇಲೆ ತಣ್ಣಗಾದಮೇಲೆ ಒಂದು ಎರಡರಿಂದ ಮೂರು ಸ್ಪೂನು ಮೆಂತ್ಯಕಾಳು ತೆಗೆದುಕೊಳ್ಳಿ. ಅದನ್ನು ಮಿಕ್ಸಿಯಲ್ಲಿ ಪೌಡರ್ ಮಾಡಿಟ್ಕೊಳ್ಳಿ. ಪೌಡರ್ ಮಾಡಿದ ಮೇಲೆ ಒಂದು ಬಾಟ್ಲಿಯಲ್ಲಿ ಆ ಪೌಡರ್ ಮಾಡಿರ್ತೀರಲ್ಲ ಮೆಂತ್ಯಕಾಳು, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಇದು ಎಣ್ಣೆಯನ್ನು ನೀವು ಕುದಿಸಿಟ್ಟಿರ್ತೀರಲ್ಲ ಅಲೋವೆರಾ ಜೆಲ್ಲು ಮತ್ತು ಈರುಳ್ಳಿ, ಇದ್ರದ್ದು ರಸ ಬಿಟ್ಟಿರ್ತದೆ. ಇದು ತಣ್ಣಗಾಗುತ್ತಲ್ಲ, ತಣ್ಣಗಾದ ಮೇಲೆ ಅದು ಮೆಂತ್ಯಕಾಳು ಪೌಡ್ರ್ ಹಾಕಿರೋ ಬಾಟ್ಲಿಗೆ ಇದನ್ನೆಲ್ಲ ಆಯಿಲನ್ನು ಸೋಸ್ಕೊಂಬಿಡಿ. ಸೋಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಬಿಡೋದು. ನಿಮಗೆ ಯಾವಾಗ ಬೇಕು ತಲೆ ಸ್ನಾನ ಮಾಡಬೇಕಂತಿಲ್ಲ, ಅದಕ್ಕಿಂತ ಮುಂಚೆ ಇದನ್ನು ನೀವು ಅಪ್ಲೈ ಮಾಡ್ಬೋದು. ಆದರೆ ಅದಕ್ಕಿಂತ ಮುಂಚೆ ಇದನ್ನು ಮಾಡಿದ ಮೇಲೆ ಒಂದು ಸರಿ ಬಿಸಿಲಲ್ಲಿ ಒಂದು ಒನ್ ಅವರ್ ಆದರೂ ಇಟ್ಬಿಡಿ ಬಾಟ್ಲಿನ. ಇಟ್ಟು ಆದಮೇಲೆ ನೀವು ಮನೆಗೆ ಒಳಗಡೆ ತಂದು ಇಟ್ಕೊಂಡ್ಬಿಟ್ರೆ ಏನೂ ಆಗೋದಿಲ್ಲ. ನೀವು ತಿಂಗಳಾಗಟ್ಲೆ ಯೂಸ್ ಮಾಡ್ಬೋದು ಇದನ್ನು. ಈ ಥರ ಮಾಡಿ ನೋಡಿ, ಆವಾಗ ನೀವು ಖಂಡಿತ ನೀವು ಇದರಲ್ಲಿ ಬದಲಾವಣೆ ಕಾಣ್ತೀರ. ಕೂದಲು ಬೆಳೀತದೆ, ಉದುರೋದು ಸಹ ಫುಲ್ ಸ್ಟಾಪ್ ಆಗ್ತದೆ. ಆಮೇಲೆ ಡ್ಯಾಂಡ್ರಪ್ಪು ಸಹ ನಿಮ್ಗೆ ಬರ್ ಹೋ ಹೊರಟೋಗ್ತದೆ. ಆಮೇಲೆ ಇದೇ ಥರ ಮತ್ತು ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ವಿಡಿಯೋದೊಂದಿಗೆ ಮುಗಿಸ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.